ನಮಸ್ತೆ, ಹಲ್ಮಿಡಿ ಸಂದೇಶಕ್ಕೆ ಸ್ವಾಗತ. ಅರಸೀಕೆರೆ ತಾಲೂಕು ಅರಸೀಕೆರೆ ತಾಲೂಕು ಘಟಕವನ್ನು ಕರ್ನಾಟಕ ಮಾಧ್ಯಮ ಪತ್ರಕರ್ತರ ಸಂಘವು ಉದ್ಘಾಟನಾ ಕಾರ್ಯಕ್ರಮ ಇಂದು ಆಯೋಜಿಸಲಾಗಿದೆ. ಆ ಪ್ರಯುಕ್ತ ಕಾರ್ಯಕ್ರಮ.
ಎಂದು ಬೇಡುವೆ ದೇವ ಮಾದೇವ ಬಾರೋ ಸ್ವಾಮಿ, ಮಲೆಯ ಮಾದೇವ ಬಾರೋ.
ಕಾರ್ಯಕ್ರಮಕ್ಕೆ ಆಗಮಿಸಿದರೆ ಅವರು ವೇದಿಕೆ ಮೇಲೆ ಬರಬೇಕಾಗಿ ಕೋರ್ತೇವೆ.
ಪತ್ರಕರ್ತರ ಸಂಘದ ಉದ್ಘಾಟನೆ ಕಾರ್ಯಕ್ರಮದಲ್ಲಿ ನಾವಿದ್ದೇವೆ. ಇದನ್ನು ಸ್ವಾಗತ ಮಾಡುವಂಥದ್ದು ನಮಗೆ ಅತ್ಯಂತ ವಿಶೇಷವಾದ ಒಂದು ಭಾಗವಾಗಿದೆ. ಈ ಸಮಯದಲ್ಲಿ ಈ ಕರ್ನಾಟಕ ರಾಜ್ಯ ಮಾಧ್ಯಮ ಪತ್ರ ಸಂಘದ ರಾಜ್ಯಾಧ್ಯಕ್ಷರಾಗಿರುವಂಥ ಸರ್ ಅವರಿಗೆ ನಾವು ಕೇಳಿಕೊಂಡಾಗ ಅವರು ನಮ್ಮ ಪ್ರೀತಿಯಿಂದ ನಮ್ಮ ಆಹ್ವಾನಕ್ಕೆ ಕರೆಗೆ ಹೋಗೊಟ್ಟು ನಮ್ಮದಲ್ಲಿ ಇವತ್ತು ಬಂದಿದ್ದಾರೆ. ಅವರನ್ನು ನಾವು ಸ್ವಾಗತಿಸುವುದು ನಮ್ಮೆಲ್ಲರ ಒಂದು ಆದ್ಯ ಕರ್ತವ್ಯವಾಗಿದೆ. ಈ ಸಮಯದಲ್ಲಿ ನಮ್ಮದಲ್ಲಿ ಮೇಡಮ್ ಅವರು ಅವರಿಗೆ ಒಂದು ರೋಸ್ ಕೊಡೋದ್ರ ಮೂಲಕವಾಗಿ ಕಾರ್ಯಕ್ರಮಕ್ಕೆ ಸ್ವಾಗತ ಮಾಡೋಣ. ನಾವೆಲ್ಲರೂ ದೊಡ್ಡ ಚಪ್ಪಾಳೆಯೊಟ್ಟಿಗೆ ಅವರಿಗೆ ನಾವು ಸ್ವಾಗತ ಮಾಡೋಣ. ಹಾಗೆಯೇ ಈ ಕಾರ್ಯಕ್ರಮದ ಒಂದು.
ಮಾಡ್ತೇನೆ. ನೋಡಿ, ತಾವು ಗಮನಿಸಿರ್ಬೋದು, ಈಗ ಒಂದು ಕಾರ್ಯಕ್ರಮಕ್ಕೆ ಶಾಸಕರು ಬಂದ ಕೂಡಲೇ ಅದರ ಮೆರುಗು ಹೇಗೆ ಬದಲಾವಣೆ ಆಗ್ತದೆ ಅಂತ ತಾವೇ ಗಮನಿಸಿದ್ರಿ. ಶಾಸಕರು ಬಂದ ಕೂಡಲೇ ಎಲ್ಲರೂ ನಾವು ಅವರನ್ನು ಗೌರವಪೂರ್ವಕವಾಗಿ ಕಾಣ್ತೇವೆ. ಸಮಾಜದ ಏನು ಅಭಿವೃದ್ಧಿಗೆ ಏನು ನಮ್ಮ ಆಡಳಿತ ವ್ಯವಸ್ಥೆಯ ಮೂಲಕ ಅನುದಾನಗಳನ್ನು ತರಿಸುವುದು, ಅದರ ಜೊತೆಗೆ ಜನರ ಸಮಸ್ಯೆಯ ಪರಿಹಾರಕ್ಕಾಗಿ ಸತತವಾಗಿ ತನ್ನ ಅರವತ್ತು ಮಾಡ್ತೇನೆ. ನೋಡಿ, ತಾವು ಗಮನಿಸಿರ್ಬೋದು,
ಈ ಕಾರ್ಯಕ್ರಮಕ್ಕೆ ಶಾಸಕರು, ವಿವಿಧ ಗಣ್ಯರು, ಹಲವಾರು ಪತ್ರಕರ್ತರು, ನಾಗರಿಕರು ಈ ಸಂದರ್ಭದಲ್ಲಿ ಭಾಗವಹಿಸಿ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿದ್ದಾರೆ.
ಈಗ ಒಂದು ಕಾರ್ಯಕ್ರಮಕ್ಕೆ ಶಾಸಕರು ಬಂದ ಕೂಡಲೇ ಅದರ ಮೆರುಗು ಹೇಗೆ ಬದಲಾವಣೆ ಆಗ್ತದೆ ಅಂತ ತಾವೇ ಗಮನಿಸಿದ್ರಿ. ಶಾಸಕರು ಬಂದ ಕೂಡಲೇ ಎಲ್ಲರೂ ನಾವು ಅವರನ್ನು ಗೌರವಪೂರ್ವಕವಾಗಿ ಕಾಣ್ತೇವೆ.
ಈ ಕಾರ್ಯಕ್ರಮ ಅಚ್ಚುಕಟ್ಟಾಗಿ ನೆರವೇರಿಸಿದ ಎಲ್ಲ ಪತ್ರಿಕಾ ಮಿತ್ರರಿಗೂ ಧನ್ಯವಾದಗಳನ್ನು ಅರ್ಪಿಸುತ್ತಾ ತಮ್ಮೆಲ್ಲರಿಗೂ ಈ ಮೂಲಕ ಮತ್ತೊಮ್ಮೆ ಧನ್ಯವಾದಗಳು.
ಸಮಾಜದ ಏನು ಅಭಿವೃದ್ಧಿಗೆ ಏನು ನಮ್ಮ ಆಡಳಿತ ವ್ಯವಸ್ಥೆಯ ಮೂಲಕ ಅನುದಾನಗಳನ್ನು ತರಿಸುವುದು, ಅದರ ಜೊತೆಗೆ ಜನರ ಸಮಸ್ಯೆಯ ಪರಿಹಾರಕ್ಕಾಗಿ ಸತತವಾಗಿ.